ನಮಸ್ಕಾರ, ನಾನು Doctor Kavya N, consultant reproductive medicine, IVF Access, Rajajinagar, Bengaluru. ಇವತ್ತು ಮೇಲ್ ಇನ್ಫರ್ಟಿಲಿಟಿ ಅಥವಾ ಪುರುಷ ಬಂಜೆತನದ ಬಗ್ಗೆ ತಿಳ್ಕೊಳ್ಳೋಣ. ಒಟ್ಟಾರೆ ಇನ್ಫರ್ಟಿಲಿಟಿ ಪ್ರಕರಣಗಳು ನಾವು ತಗೊಂಡ್ರೆ 40% ಅಷ್ಟು ಟೈಮ್ ಇನ್ಫರ್ಟಿಲಿಟಿ ಮಹಿಳೆಯರಿಗೆ ಸಂಬಂಧಪಟ್ಟ ಕಾರಣಗಳಿಂದ ಆಗ್ತಾ ಇದ್ರೆ, ಈ 40% ಅಷ್ಟು ಟೈಮ್ ಇನ್ಫರ್ಟಿಲಿಟಿ ಪುರುಷರಿಗೆ ಸಂಬಂಧಪಟ್ಟ ಕಾಯಿಲೆಗಳಿಂದ ಆಗ್ತಾ ಇರ್ತವೆ. ಸೊ ಯಾವುದೇ ಕಪಲ್ ನಮ್ಮ ಹತ್ರ ಬಂದಾಗ ಅವ್ರ ಇಬ್ಬರನ್ನು ಒಂದೇ ಟೈಮ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋದು ಇಂಪಾರ್ಟೆಂಟ್. ಮೇಲ್ ಇನ್ಫರ್ಟಿಲಿಟಿ ಕಾಸಸ್ ಅಥವಾ ಕಾರಣಗಳನ್ನ ಅಂತ ತಗೊಂಡ್ರೆ ಹಲವಾರಿವೆ. ಅದನ್ನ ನಾವು ಎಣಿಕೆ ಮಾಡ್ತಾ ಹೋದ್ರೆ ಮುಂಚಿತವಾಗಿ ಬರೋದು hormonal imbalance. Next structural abnormality ಏನಾದರೂ ಇದೆಯಾ, like undescended testes, varicocele, hydrocele, ಅಥವಾ ಆ ಪರ್ಸನ್ಗೆ ಮುಂಚೆ ಏನಾದರೂ ಸರ್ಜರೀಸ್ ಆಗಿದೆಯಾ, ಲೈಕ್ ಅಬ್ಡಾಮಿನಲ್ ಸರ್ಜರೀಸ್ ತರ prostate surgeries, hernia surgeries, vasectomy ಅಥವಾ ವ್ಯಾರಿಕೋಸೀಲ್ ಏನಾದರೂ ಸರ್ಜರಿ ಮಾಡ್ಕೊಂಡಿದ್ರೆ ಆಗ ವೀರ್ಯಾಣು ಪ್ರೊಡಕ್ಷನ್ ಅಲ್ಲಿ ಮತ್ತೆ ವೀರ್ಯಾಣು ಮೂವ್ಮೆಂಟ್ ಅನ್ನ ಅಫೆಕ್ಟ್ ಮಾಡಿರಬಹುದು. ನಂಜೇನಾದ್ರೂ ಆಗಿದ್ಯಾ, ಟೆಸ್ಟಿಸ್ಗೆ ಇರ್ಬೋದು ಅಥವಾ ಎಪಿಡಿಡೈಮಲ್ ಕೆನಾಲ್ಗೆ ಇರ್ಬೋದು. ಆ ತರ ಆಗಿದ್ದಾಗ ಸ್ಪರ್ಮೆಟೋಜೆನೆಸಿಸ್ ಪ್ರೋಸೆಸ್ ಮತ್ತೆ ಮೂವ್ಮೆಂಟ್ ಆಫ್ the sperm ನ ಎಫೆಕ್ಟ್ ಮಾಡ್ತವೆ. ಆ ಪರ್ಸನ್ ಏನಾದ್ರೂ ಮೆಡಿಕೇಶನ್ಸ್ ತಗೊಂತಾ ಇದ್ದಾರಾ ಯಾವ್ದಾದ್ರೂ ಕಂಡೀಷನ್ಗೆ, ಲೈಕ್ ಆಂಟಿ ಕ್ಯಾನ್ಸರ್ ಡ್ರಗ್ಸ್ ಇರ್ಬೋದು, ಆಂಟಿಸೈಕಾಟಿಕ್ ಡ್ರಗ್ಸ್ ಇರಬಹುದು, ಅಥವಾ ಸ್ಟಿರಾಯ್ಡ್ಸ್ ಏನಾದ್ರು ತಗೊಂತಾ ಇದ್ರೆ, ಟೆಸ್ಟೋಸ್ಟಿರೋನ್ ಇಂಜೆಕ್ಷನ್ಸ್ ಏನಾದ್ರು ತಗೊಂತಾ ಇದ್ರೆ ಇವು ವೀರ್ಯಾಣು ಪ್ರೊಡಕ್ಷನ್ನೇ ಅಫೆಕ್ಟ್ ಮಾಡ್ತವೆ. ಆ ಪರ್ಸನ್ಗೆ ಮೆಡಿಕಲ್ ಕಂಡೀಷನ್ ಬಗ್ಗೆ ಟ್ಯಾಬ್ ಇಟ್ಕೋಬೇಕು. ಡಯಾಬಿಟಿಸ್, ಥೈರಾಯ್ಡ್, ಸೀಲಿಯಾಕ್ ಡಿಸೀಸ್ ಇವೆಲ್ಲವೂ ವೀರ್ಯಾಣು ಉತ್ಪತ್ತಿಯನ್ನ ಅಫೆಕ್ಟ್ ಮಾಡ್ತವೆ. ಸೆಕ್ಷುವಲ್ ಡಿಸ್ಫಂಕ್ಷನ್ ಕೂಡ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ವಹಿಸುತ್ತೆ, ಯಾಕಂದ್ರೆ ಅದು ಇಂಟರ್ಕೋರ್ಸ್ಗೆ ಅಫೆಕ್ಟ್ ಮಾಡ್ತವೆ. ಪ್ರೆಸೆಂಟ್ ಬಂದ್ರೆ ನಮ್ಮ ಲೈಫ್ ಸ್ಟೈಲ್ ಏನಿರುತ್ತೆ, ಲೈಕ್ ಆ ಪರ್ಸನಲ್ ಹ್ಯಾಬಿಟ್ಸ್, ಆಲ್ಕೋಹಾಲ್ ಕನ್ಸಂಪ್ಷನ್ ಇರ್ಬೋದು, ಟೊಬ್ಯಾಕೊ ಕನ್ಸಂಪ್ಷನ್ ಇರ್ಬೋದು ಅಥವಾ ಸ್ಮೋಕಿಂಗ್ ಇರ್ಬೋದು, ಇವೆಲ್ಲವೂ ವೀರ್ಯಾಣು ಉತ್ಪತ್ತಿಯನ್ನ ಅಫೆಕ್ಟ್ ಮಾಡ್ತವೆ. ಅಂಡ್ ಪ್ರೆಸೆಂಟ್ ಅಲ್ಲಿ ನಮ್ಮ ಪರಿಸರ ಅಥವಾ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಏನಿದೆ ಅದು ಕೂಡ ಇಂಪಾರ್ಟೆಂಟ್ ಪಾತ್ರ ವಹಿಸ್ತವೆ. ಇದನ್ನ ಯಾವ ತರ ಇನ್ವೆಸ್ಟಿಗೇಟ್ ಮಾಡ್ಬೋದು ಅಂತಂದ್ರೆ, ಒಂದು ಬೇಸಿಕ್ ಇನ್ವೆಸ್ಟಿಗೇಷನ್ ಮೇಲ್ ಇನ್ಫರ್ಟಿಲಿಟಿ ನಾವು ಮಾಡೋದಂದ್ರೆ ಸೆಮೆನ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಇದು ಯಾವಾಗ್ಲೂ IVF lab ಮಲ್ ಮಾಡಿಸಿದ್ರೆ ಒಳಿತು. ಇದನ್ನ 3 to 5 days of abstinence ಅಥವಾ ಇಂಟರ್ಕೋರ್ಸ್ ಇಲ್ಲದೆ ಬಂದು IVF lab ಅಲ್ಲಿ ಕೊಡೋದು ಇಂಪಾರ್ಟೆಂಟ್. ಇದರಲ್ಲಿ ಮೈಕ್ರೋಸ್ಕೋಪಿಕಲಿ 3 ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ನ ನಾವು ಗಮನಿಸ್ತೀವಿ. ಒಂದು ಕೌಂಟು, ಎರಡನೇದು ಮೊಟಿಲಿಟಿ, ಮೂರನೇದು ಮಾರ್ಫಾಲಜಿ. WHO criteria ನಾವು ತಗೊಂಡ್ರೆ count more than 16 million per ml of semen ಇರಬೇಕು. ಅದಕ್ಕಿಂತ ಕಡಿಮೆ ಆದ್ರೆ ಅದನ್ನ ನಾವು ಒಲಿಗೋಸ್ಪರ್ಮಿಯಾ ಅಂತ ಹೇಳ್ತೀವಿ, ಅಥವಾ ಸ್ಪರ್ಮ್ಸೇ ಸ್ಯಾಂಪಲ್ ಅಲ್ಲಿ ಇಲ್ಲ ಅಂತಂದ್ರೆ ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಮೊಟಿಲಿಟಿ ಅಂದ್ರೆ ಚಲನಶೀಲತೆಗೆ ಬಂದಾಗ ಯಾವಾಗ್ಲೂ ಮೊಟಿಲಿಟಿ ಮೋರ್ ದೆನ್ 40% ಇರಬೇಕು. ಅದಕ್ಕಿಂತ ಕಡಿಮೆ ಇದ್ದಾಗ ಅದನ್ನ ನಾವು ಅಸ್ತಿನೋಸ್ಪರ್ಮಿಯಾ ಅಂತ ಹೇಳ್ತೀವಿ. ಮಾರ್ಫಾಲಜಿ ಅಥವಾ ಆಕಾರದಲ್ಲಿ ಬಂದಾಗ normal forms more than 4% ಇರಬೇಕು. ಅದಕ್ಕಿಂತ ಕಡಿಮೆ ಆದ್ರೆ ಅದನ್ನ ನಾವು ಟೆರಟೋಸ್ಪರ್ಮಿಯಾ ಅಂತ ಕರಿತೀವಿ. ಇದ್ರಲ್ಲಿ ಏನಾದ್ರು ರಿಪೋರ್ಟ್ ಅಬ್ನಾರ್ಮಲ್ ಬಂದಾಗ ಅವ್ರಿಗೆ IVF specialist help ಬೇಕಾಗುತ್ತೆ ಫಾರ್ IUI ಅಥವಾ IVF. ಇದು ಬೇಸಿಕ್ ಇನ್ವೆಸ್ಟಿಗೇಷನ್. ಆದ್ರೆ ಕೆಲವರಲ್ಲಿ ಸ್ವಲ್ಪ ಅಡ್ವಾನ್ಸ್ ಇನ್ವೆಸ್ಟಿಗೇಷನ್ಸ್ಗೆ ಹೋಗ್ತೀವಿ. ಅಕಸ್ಮಾತ್ ಸ್ಟ್ರಕ್ಚರಲ್ ಪ್ರಾಬ್ಲಮ್ ಇಂದ ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ಅಬ್ನಾರ್ಮಲ್ ಬರ್ತಾ ಇದ್ರೆ ರೇಡಿಯೋಲಾಜಿಕಲ್ ಎಕ್ಸಾಮಿನೇಷನ್ ಅಥವಾ ಸ್ಕ್ಯಾನ್ಸ್ ಮಾಡಿ ಅದನ್ನ ನಾವು ಕಂಡಿಡ್ಕೋಬಹುದು.
DFI ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಇದು ಸ್ಪರ್ಮ್ದು DNA ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅಂತ ಕಂಡ್ಕೋಬಹುದು. ಇದನ್ನ ಯಾವಾಗ ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ತುಂಬಾ ಪ್ರಾಬ್ಲಮ್ಯಾಟಿಕ್ ಅಂತ ಬರುತ್ತೋ ಆವಾಗ ಮಾಡಬಹುದು, ಅಥವಾ ಮೇಲ್ ಪಾರ್ಟ್ನರ್ದು ಏಜ್ ತುಂಬಾ ಜಾಸ್ತಿ ಆಗಿದ್ದಾಗ ಮಾಡಬಹುದು, ಅಥವಾ ಪದೇ ಪದೇ IVF ಅಥವಾ IUI failure ಆಗ್ತಿದ್ರು ನಾವು ಇದನ್ನ ರಿಪೀಟ್ ಮಾಡಬಹುದು. ಟ್ರೀಟ್ಮೆಂಟ್ ಯಾವಾಗಲೂ ಕಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅಕಸ್ಮಾತ್ ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ಅಬ್ನಾರ್ಮಲ್ ಇರೋದು ಇನ್ಫೆಕ್ಷನ್ ಅಂತ ಏನಾದರೂ ಅನ್ಸಿದ್ರೆ ಆಂಟಿಬಯೋಟಿಕ್ ಕೊಟ್ಟು ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ರಿಪೀಟ್ ಮಾಡಿ ನೋಡಬಹುದು. ಅಕಸ್ಮಾತ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಅಂತ ಏನಾದರೂ ಬಂದ್ರೆ ಹಾರ್ಮೋನಲ್ ರಿಪ್ಲೇಸ್ಮೆಂಟ್ ಕೊಟ್ಟು semen analysis report 6 to 8 weeks ಆದ್ಮೇಲೆ ರಿಪೋರ್ಟ್ ಮಾಡಬಹುದು. ಅಕಸ್ಮಾತ್ ಸೆಮೆನ್ ಸ್ಯಾಂಪಲ್ ಅಲ್ಲಿ ಸ್ಪರ್ಮ್ ಇಲ್ಲ ಅಂತ ಗೊತ್ತಾದ್ರೆ ಆಗ ನಾವು ವೀರ್ಯಾಣು ಅಥವಾ ಸ್ಪರ್ಮ್ ನ ಟೆಸ್ಟಿಸ್ ಇಂದಾನೆ ರಿಟ್ರೈವ್ ಮಾಡಬಹುದು. ಇದೊಂದು ಸರ್ಜಿಕಲ್ ಪ್ರೊಸೀಜರ್. ಇದಕ್ಕೆ ನಾವು ಟೆಸಾ, ಫೆಸಾ ಅಥವಾ ಮೈಕ್ರೋ ಟೆಸೆ ಅಂತ ಕರಿತೀವಿ. ಈ ತರ ರಿಟ್ರೈವ್ ಮಾಡಿರೋ ಸ್ಪರ್ಮ್ಸ್ ನ ನಾವು IVF procedures ICSI ಅಥವಾ ಇಮ್ಸಿ ಮಾಡಿ ಎಂಬ್ರಿಯೋಸ್ ಮಾಡಬಹುದು. Thank you.